ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ ತಹಸೀಲ್ದಾರ್ ಕಚೇರಿಯಲ್ಲಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕಚೇರಿಯಲ್ಲಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರಕ್ಕೆ ಪೂಜೆ, ಪುಷ್ಪ ನಮನ ಸಲ್ಲಿಸಿದ ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿ ಹಾಗೂ ರಬಕವಿ ಬನಹಟ್ಟಿ ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿ ಹಾಗೂ ಸಮಾಜ ಬಾಂಧವರು. ಹೇಮರೆಡ್ಡಿ ಮಲ್ಲಮ್ಮನ ಜೀವನವೇ ಸಮಾಜಕ್ಕೆ ಅವರು ನೀಡಿದ ದೊಡ್ಡ ಸಂದೇಶವಾಗಿದೆ. ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದರೂ ಯಾವುದಕ್ಕೂ ಅಂಜದೆ ಆಧ್ಯಾತ್ಮದ ಕಡೆಗೆ ಒಲವು ತೋರಿಸಿದರು. ಇಂತಹ ಮಹಿಳೆಯ ಆದರ್ಶಗಳನ್ನು ಎಲ್ಲರೂ ನಾವು ಪಾಲಿಸೋಣ ಎಂದು ಶ್ರೀ ಗಿರೀಶ್ ಸ್ವಾದಿ ಹೇಳಿದರು. ಉಪಸ್ಥಿತಿಯಲ್ಲಿ ಸದಾಶಿವ ಕುಂಬಾರ್, GS Gombi, Siddappa Meni, Venkatesh Ningsani, Nagesh Lendi, Uday Lendi, Krishna Melgiri, Suresh ಮೋಪ್ಗಾರೆಡ್ಡಿ ಮುಂತಾದವರು ಹಾಜರಿದ್ದರು. ವರದಿ ಸಂಗಪ್ಪ ಪಿಚಿತ್ರಿಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಮಹಾಶರಣಿ ಶಿವಭಕ್ತೆ ಹೇಮರೆಡ್ಡಿ ಮಲ್ಲಮ್ಮನ 630ನೇ ಜಯಂತ್ಯೋತ್ಸವದ ಶುಭ ದಿನ, 603ನೇ ಜಯಂತ್ಯೋತ್ಸವದ ಶುಭ ದಿನದಂದು ನಾಡಿನ ಸಮಸ್ತ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಬಯಸ್ತೀವಿ. ನಾವೆಲ್ಲ ಚಿಕ್ಕವರಿದ್ದಾಗ ಹೇಮರೆಡ್ಡಿ ಮಲ್ಲಮ್ಮನ ಆಟ ನೋಡ್ತಿದ್ವಿ, ಹಳ್ಳಿಗಳದಾಗ ಬರ್ತಿದ್ವಿ. ಯಾವ ರೀತಿ ಇದ್ರಂದ್ರೆ ಆಕೆ ಶರಣಿ ಬಹಳ ತಾಳ್ಮೆಯಿಂದ ತಮ್ಮ ಕಂಡು ಹುಚ್ಚಿದ್ರು ಸಹಿತ ಈಗಿನ ಹೆಣ್ಮಕ್ಳಿಗೆ ಆದರ್ಶಪ್ರಾಯ ಆಗುವಂಥ ನಡಿಗೆಯನ್ನು ನಡ್ಕೊಂಡು ಆ ಮಲ್ಲಿಕಾರ್ಜುನಿಗೆ ಒಂದು ಅತ್ಯಂತ ಪ್ರೀತಿಯ ಭಕ್ತಿಯಾಗಿ ಅವು ಮನೆತನವನ್ನು ನಡೆಸುವಂಥದ್ದನ್ನು ನಾವು ಆಟದೊಳಗೆ ಕೇಳಿದ್ವಿ. ಭಾಳ ದಿನ ಹಿಂದದ್ದು, ಇತ್ತಲಾಗಿ ಏನೂ ನೆನಪಿಲ್ಲ. ಆ ರೀತಿ ಶಿವಶರಣೆ ಆಗಿರ್ತಕ್ಕಂಥ ಅವ್ರ ಲೈನ್ದಾಗ ಅಕ್ಕ ಮಹಾದೇವಿ, ಗುಡ್ಡಾಪುರ ದಾನಮ್ಮ, ಆ ರೀತಿ ದೈವತ್ವವನ್ನು ಪಡೆದಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ನಾಡಿಗೆ ಆದರ್ಶಪ್ರಾಯಳಾಗಿ ಒಂದು ಬದುಕಿ ಹೋಗಿರ್ತಕ್ಕಂಥದ್ದನ್ನು ನಮ್ಮೆಲ್ಲರಿಗೂ ಸಹಿತ ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಆ ಹೇಮರೆಡ್ಡಿ ಮಲ್ಲಮ್ಮನ ಆದರ್ಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ನಾವು ಕುಟುಂಬಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸುವಂಥ ಕೆಲಸವನ್ನು ಹೇಮರೆಡ್ಡಿ ಮಲ್ಲಮ್ಮನ ಆದರ್ಶವಾಗಿಟ್ಟುಕೊಂಡು ನಾವೆಲ್ಲ ಬಾಳಿ ಬದುಕುವಂಥ ಕೆಲಸ ಆಗಬೇಕನ್ನುವಂಥದ್ದನ್ನು ಈ ಶುಭ ದಿನದಂದು ನಾಡಿನ ಜನತೆಗೆ ನಾನು ಹಾರ್ದಿಕ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ, ಈ ಮಲ್ಲಮ್ಮನ ಸಂದೇಶಗಳನ್ನು ನನಗೆ ತಿಳಿದ ಮಟ್ಟಿಗೆ ಸಾರುವುದರ ಮುಖಾಂತರ ಇನ್ನೂ ಇವತ್ತಿನ ಮಲ್ಲಮ್ಮನ ಜಯಂತಿ ಭಾಳ ಹಳ್ಳಿಯೊಳಗೂ ಸಹಿತ ನೆರವೇರಲಾಗಿದೆ. ಮಧುರಕಂಡ್ಯಾಗೂ ಸಹಿತ ಮಲ್ಲಮ್ಮನ ಜಯಂತಿಗೆ ಹೋಗಬೇಕಾಗ್ಯದ. ಭಾಳ ಒಳ್ಳೆಯ ಶಿವಶರಣೆ ಆಗಿ ಒಂದು ನಮ್ಮ ನಾಡಿಗೆ ಒಂದು ಕೀರ್ತಿ ತಂದಿರತಕ್ಕಂಥ ಮಹಾಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತ್ಯೋತ್ಸವದ ಶುಭ ದಿನದಂದು ನಾಡಿನ ಸಮಸ್ತ ಜನರಿಗೆ ಮತ್ತೊಮ್ಮೆ ಶುಭಾಶಯಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.